ನನಗೆ ಸಿರಿಗೆರೆ ಸಂಸ್ಥಾನದ ಬಗ್ಗೆ, ಆ ಪೀಠದ ಬಗ್ಗೆ, ಆ ಪೀಠದಲ್ಲಿರ್ತಕ್ಕಂಥ ಹಿರಿಯ ಗುರುಗಳ ಬಗ್ಗೆ ಮತ್ತು ನಿಮ್ಮ ಬಗ್ಗೆ, ಆ ಸಮಾಜದ ಎಲ್ಲ ಜನಾಂಗದ ಬಗ್ಗೆ ಅಪಾರವಾದ ಗೌರವ ಮತ್ತು ಸಂಬಂಧ ಇದೆ ಅನ್ನುವಂಥದ್ದನ್ನ ಈ ಮೂಲಕ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಕನ್ನಡ ನಾಡಿನಲ್ಲಿ ನನ್ನನ್ನು ಪ್ರೀತಿ ಮಾಡುವ ಸಮಾಜದವರು, ಸಾಧು ಸಮಾಜದವರು ಬಹಳಷ್ಟು ಜನ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸಿರಿಗೆರೆಯ ಗುರುಗಳನ್ನ ಆದರ್ಶವಾಗಿ ಇಟ್ಟುಕೊಂಡು ಆಡಳಿತ ಮಾಡ್ತಕ್ಕಂತಹ ಸ್ವಾಮಿ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತೇನೆ. ಪೂಜ್ಯರೇ, ನಿಮ್ಮ ಸಾಧು ಸಂಪ್ರದಾಯದ ಸಮಾಜದಲ್ಲಿ ಎಷ್ಟು ಸಂಘ ಸಂಸ್ಥೆಗಳಿದ್ದಾವೆ, ಅವು ಸಾಧು ವೀರಶೈವ ಅಂತಕ್ಕಂಥದ್ದನ್ನ ಸಾವಿರಾರು ವರ್ಷಗಳಿಂದ ಹೇಳಿಕೊಂತ ಬಂದಿರತಕ್ಕಂತಹದ್ದನ್ನ ತಮ್ಮ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಸದ್ಯದ ಹಿರಿಯ ಪೂಜ್ಯರಾಗಿರ್ತಕ್ಕಂತಹ ಮೂಲ ಪೀಠಾಧೀಶ್ವರರಾಗಿರ್ತಕ್ಕಂಥವರು ದೇಶ ವಿದೇಶಗಳ ಜನರಿಗೆ ವೀರಶೈವ ಧರ್ಮದ ಬಗ್ಗೆ, ವೀರಶೈವ ಧರ್ಮದ ಲಿಂಗ ತತ್ವದ ಬಗ್ಗೆ ಅವರು ವಿದೇಶಿಗರಿಗೂ ಕೂಡ ನಮ್ಮ ರಾಜ್ಯದ, ನಮ್ಮ ದೇಶದ ಜನಾಂಗಕ್ಕಷ್ಟೇ ಅಲ್ಲದೆ ವಿದೇಶದಲ್ಲಿನೂ ಕೂಡ ಲಿಂಗ ತತ್ವದ ಬಗ್ಗೆ, ವೀರಶೈವ ಧರ್ಮದ ತತ್ವದ ಬಗ್ಗೆ ಅವರು ಉಪದೇಶ ಮಾಡಿರ್ತಕ್ಕಂಥದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ತಮಗೀಗೂ ಕೂಡ ಸಿಗುತ್ತೆ ಅಂತಕ್ಕಂಥದ್ದು. ಮೂಲ ಪೀಠಾಧೀಶ್ವರರ ಒಂದು ಸಿದ್ಧಾಂತವನ್ನೇ ತಿರುಚುವಂತ ಸಾಹಸಕ್ಕೆ ತಾವು ಕೈ ಹಾಕಿರ್ತಕ್ಕಂಥದ್ದು ನನಗೆ ಬಹಳಷ್ಟು ಆಶ್ಚರ್ಯವನ್ನು ಉಂಟು ಮಾಡಿದೆ ಅನ್ನೋದನ್ನ ತಮ್ಮ ಗಮನಕ್ಕೆ ನಾ ತರ್ಲಿಕ್ಕೆ ಬಯಸ್ತೇನೆ.